ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ನಮಗೊಂದು Maruti Suzuki Alto K ten car ಗಾಡಿ ಕಳ್ಸಿಕೊಟ್ಟಿದ್ರಿ, ವೈಟ್ ಕಲರು.
ಹೌದು ಸರ್, ಹೌದು ಹೌದು ಹೌದು.
ವಿ ಎಕ್ಸ್ ವೇರಿಯಂಟ ಇದು?
ವಿ ಎಕ್ಸ್ ವೇರಿಯಂಟ್ ಸರ್, ಹೌದು.
ಏನೈತ್ರಿ ಮಾಡಲು?
ಮಾಡಲ್ ಎರಡು ಸಾವಿರದ ಹದಿನಾರು ಸರ್.
ಎರಡು ಸಾವಿರದ ಹದಿನಾರು ಐತ್ರಿ?
ಹದಿನಾರು ಮಾಡಲ್, ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಓನರ್ ಸೆಕೆಂಡ್ ಓನರ್ ಸರ್, ಎರಡು ಓನರ್ ಆಗಿದೆ.
ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು ಹೌದು ಸರ್.
ರನ್ನಿಂಗ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ರನ್ನಿಂಗ್ ಎಪ್ಪತ್ತೊಂದು ಸಾವಿರ ಓಡಿದೆ.
ಎಪ್ಪತ್ತೊಂದು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಜೆನ್ಯೂನ್ ಜೆನ್ಯೂನ್, ಹೌದು ಸರ್, ಒಂದು ಶೋರೂಮ್ ರೆಕಾರ್ಡ್.
ಓಕೆ, ಪ್ರತಿಯೊಂದು ಕೂಡ ಶೋರೂಮ್ ರೆಕಾರ್ಡ್ ಸಿಗ್ತೈತೆ ರೀ ಹಿಸ್ಟ್ರಿ?
ಹೌದು ಹೌದು ಹೌದು.
ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಎಷ್ಟು ಪರ್ಸೆಂಟೇಜ್ ತನಕ ಐತ್ರಿ sir tyre?
Brand new brand new tyre ನಾಲ್ಕು.
ಹೊಸ ಟೈರ್ ಹಾಕ್ಸಿದ್ರ?
ಹೌದು.
ಸ್ಟೆಪ್ನಿ ಕೂಡ ಇದೆಯಾ?
ಸ್ಟೆಪ್ನಿ ಕೂಡ ಇದೆ, ಹೌದು.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಇಟ್ಟಿರಿ ಸರ್?
ಎಲ್ಲ ಒರಿಜಿನಲ್ ಉಂಟು ಸರ್, ಏನು ಟಚ್ ಗಿಚ್ ಏನಾಗಿಲ್ಲ, ರಿಪ್ಲೇಸ್ಮೆಂಟ್ ಇಲ್ಲ ಯಾವುದು.
ಹ್ಞೂ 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 ಇಂಜನ್ ಬಂದ್ಬಿಟ್ಟು ಶಿವಲ್ ಇಂಜನೇ ಇರ್ಬೋದು, ಹೌದಲ್ಲ?
ಹೌದು ಹೌದು ಹೌದು.
ಇನ್ನೂವರೆಗೂ ಕೆಲಸಕ್ಕೆ ಬಂದಿಲ್ಲ, ಎರಡು ಸಾವಿರ ಹದಿನಾರು ಮಾಡಲ್ಲ ಅಂದ ಬಳಕ.
ಹೌದು ಹೌದು ಹೌದು.
ಅದು ಬಿಟ್ಟರೆ ನಿಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮೈನರ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಐತ್ರಿ?
ಇಲ್ಲ ಸರ್, ಏನೂ ಇಲ್ಲ, ಕ್ಲಿಯರ್ ಉಂಟು ಗಾಡಿ.
ಈ ಥರ ಯಾವುದೇ ಏನೂ ಪ್ರಾಬ್ಲಮ್ ಇಲ್ಲ, ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು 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 ಸರಿ.
ಸರ್, ಮೈಲೇಜ್ ಎಲ್ಲ ಏನು ಬರ್ತೈತೆ ರೀ?
ಮೈಲೇಜ್ ಇಪ್ಪತ್ತರ ಮೇಲೆ ಬರ್ತದೆ ಸರ್.
ಇಪ್ಪತ್ತರ ಮೇಲೆ ಬರ್ತೈತೆ ರೀ. ಪ್ಯೂರ್ ಬಂದುಬಿಟ್ಟು petrol variant?
ಹೌದು, Petrol variant.
Okay, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಶೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಇನ್ಶೂರೆನ್ಸ್ ನೆಕ್ಸ್ಟ್ ಮಂತ್ವರೆಗೆ ಉಂಟು.
ಓಕೆ.
ಮತ್ತು ಎಫ್ ಸಿ ಇನ್ನು ತರ್ಟಿ ಟೂವರೆಗೆ ಉಂಟು.
ಮೂವತ್ತೆರಡರ ತನಕ ಎಫ್ ಸಿ ಸಿಗ್ತೈತೆ ರೀ, ಇನ್ಶೂರೆನ್ಸ್ ಇನ್ನೂ ಒಂದು ತಿಂಗಳ ತನಕ ರನ್ನಿಂಗ್ ಐತ್ರಿ?
ಹೌದು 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 ಹೌದು.
ಓಕೆ ಸರ್, ಏನು ಇಂಟೀರಿಯರ್ ಒಳಗಡೆ ನೋಡೋದಾದ್ರೆ ಫೀಚರ್ಸು ತಮ್ಮ ಕಡೆ ಎಕ್ಸ್ಟ್ರಾ ಪಿಟೆಡ್ ಆಗಿರ್ಬೋದು ಮತ್ತು ಕಂಪ್ನಿ ಪಿಟೆಡ್ ಬಂದಿರೋದಾಗಿರ್ಬೋದು, ಸ್ಟಾಕಲ್ಲಿ ಏನೇನು ಇರುವಂಥದ್ದು ರೀ?
ಕಂಪ್ನಿ ಕಂಪ್ನಿಯಿಂದ ಅದು ಎ ಸಿ ಪವರ್ ಸ್ಟೇರಿಂಗ್ ಬರ್ತದೆ, ಟೂ ಡೋರ್ ಪವರ್ ವಿಂಡೋ ಬರ್ತದೆ ಕಂಪ್ನಿ ಫಿಟೆಡ್.
ಹ್ಞೂ.
ಅಡಿಷ್ನಲ್ ಆಗಿ ನಾವು ಸೀಟ್ ಕವರ್ ಹಾಕಿದ್ದೇವೆ ಮತ್ತು ದೊಡ್ಡ ಒಂಬತ್ತು nine inch Android touch system ಹಾಕಿದ್ದೇವೆ, ವಿತ್ ರಿವರ್ಸ್ ಕ್ಯಾಮರಾ ಹಾಕಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಹೌದು.
ಓಕೆ, ಅಡಿಷ್ನಲ್ ಬಂದುಬಿಟ್ಟು ನೀವು ಸೀಟ್ ಕವರ್ ಆಗಿರ್ಬೋದು ಮತ್ತು ಆ್ಯಂಡ್ರಾಯ್ಡ್ ಸಿಸ್ಟಮ್ ಹಾಕ್ಸಿದ್ರೆ ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಕೂಡ ಹಾಕಿದ್ದೀರಾ?
ಹೌದು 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 ಹೌದು.
ಓಕೆ ರೀ ಸರ್, ಇವಾಗ ವೆಹಿಕಲ್ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲವೇ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದು ಫ್ಯಾಮಿಲಿ ಯೂಸ್ಗೆ.
ಹೌದು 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 ಸರ್, ಹೌದು.
ಇನ್ನು ಡೈರೆಕ್ಟ್ ರೇಟದ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಒಂದು ಮೂರು ಲಕ್ಷ ಹೇಳ್ತೇವೆ ಸರ್ ನಾವು.
ಮೂರು ಲಕ್ಷ ಹೇಳ್ತಿದ್ದೀರಾ?
ಹೌದು.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನಾರು ಮಾಡಲು, ತಾವು ಆಲ್ರೆಡಿ ಸೆಕೆಂಡ್ ಓನರ್ ಆಗಿದ್ದಾರೆ, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹೌದು.
ಸರ್, ಮೂರು ಲಕ್ಷದಲ್ಲಿ ನಮ್ಮ ಕಡೆಯಿಂದ ಬಂದವರಿಗೆ ನೆಗೆಶ್ಬಲ್ ಏನು ಮಾಡಿಕೊಡ್ತೀರಾ?
ಟೂ ನೈಂಟಿಗೆ ಬರ್ತೇವೆ ಸರ್ ಫೈನಲ್ ಅದು.
ಹತ್ತು ಸಾವಿರ ರೂಪಾಯಿ ನೆಗೆಶ್ಬಲ್ ಮಾಡಿದ್ರು ಕೂಡ ಎರಡು ಲಕ್ಷದ ತೊಂಬತ್ತು ಸಾವಿರ ಕಡೆ ಕೊಡ್ತೀರಾ?
ಹೌದು.
ಓಕೆ, ಇದನ್ನು ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು ಎರಡು ತೊಂಬತ್ತರಲ್ಲಿ?
ಎಲ್ಲ ಸ್ವಲ್ಪ ಬೇಕಾದರೆ ಕ್ಯಾಶ್ ಮಾಡಿದ್ರೆ ಬಂದು ನೋಡುವ. ಸ್ವಲ್ಪ ಹೆಚ್ಚಿಗೆ ನೋಡುವ.
ಇನ್ನೂ ಸ್ವಲ್ಪ ಆಚೆ ಈಚೆ ಮಾಡಿಕೊಡ್ತೀರಾ?
ಹೌದು ಹೌದು.
ಓಕೆ ಸರ್, ಗಾಡಿ ಇರೋಂಥ location?
B C road, Mangaluru B C road.
Okay, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೇ ನಂಬರ್ ಸರ್.
ಅಪ್ಡೇಟ್ ಮಾಡಿರ್ತೀನಿ, ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay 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 sir.
Thank you.